Washing mechin selection ಎಲ್ಲ ಆಯಿತು, LGನೇ ಫಿಕ್ಸ್ ಆದ್ವಿ. ಸೊ ಇವಾಗ ನೆಕ್ಸ್ಟ್ ಬಿಲ್ಲಿಂಗಲ್ಲಿದ್ದಾರೆ, ತೋರಿಸ್ತೀನಿ ನಾನು ಹಿಂದೆಗಡೆ ಬ್ಯಾಕ್ ಸೈಡು. ಬಿಲ್ಲಿಂಗ್ ಮುಗಿಸ್ಕೊಂಡು ಇನ್ನು ಹೊರಡೋದು ಅಷ್ಟೇ, ಇನ್ನೇನಿಲ್ಲ, ಕೆಲಸ ಮುಗೀತು. ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು ಬಿಲ್ಲಿಂಗ್ ಎಲ್ಲನೂ. ಅಲ್ಲಿ ಯಾಕೋ ವೈಫೈ ಕನೆಕ್ಷನ್ ಇದು ಸರ್ವರ್ ಬ್ಯುಸಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕೆಳಗಡೆ ಬಂದ್ವಿ ನಾವು.
2 ವರ್ಷ ಬ್ರ್ಯಾಂಡ್ ಕಡೆಯಿಂದ ಇರುತ್ತೆ. ಕಂಪ್ಲೀಟ್ 3 ವರ್ಷ ತೊಗೊಂಡಿದ್ದೀರ ಅಂದರೆ, ಕಂಪ್ಲೀಟ್ 5 ಇಯರ್ಸ್. ಮಷಿನ್ಗೆ ಫಿಸಿಕಲ್ ಡ್ಯಾಮೇಜ್ ಬಿಟ್ಟು washing machine physical damage ಏನೂ ಆಗೋದಿಲ್ಲ. ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ನಮ್ಮ ಕಡೆಯಿಂದನೇ ಇರುತ್ತೆ. ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಇರುತ್ತೆ.
2 ವರ್ಷ ಬಿಟ್ಟು.
ಲೇಬರ್ 2 ವರ್ಷ, 2 ವರ್ಷ ಬ್ರ್ಯಾಂಡ್ ಕಡೆಯಿಂದ ಇರುತ್ತಲ್ಲ ಸರ್, ಅದು ವೇಸ್ಟೇ.
ಅದು ಬಿಟ್ಟು ಇನ್ನು 5 ವರ್ಷ
3 ವರ್ಷ, 3 ವರ್ಷ, ಟೋಟಲ್ 5 ಇಯರ್ಸ್.
ಎಷ್ಟಾಗುತ್ತೆ ಅದಕ್ಕೆ?
ಇದರಲ್ಲೆಲ್ಲ ನಿಮಗೆಲ್ಲ ಕಡಿಮೆ ಆಗುತ್ತೆ.
ನೀನು ಯಾಕೆ ಅದು ಬ್ಯಾಗ್ ನಂಗೆ ಮಾಡ್ತಾ ಇದೀಯಾ? ಏ,
ಇಲ್ಲ ಇಲ್ಲ ಸರ್, ಅದೇನು ಪ್ರೈಸ್?
ಅದೇ ನಾನು ನೋಡಿರೋದು. ಇದೆಲ್ಲ ಮಾಮೂಲಿ ಬೆಲ್ಟು, ಹಿಂದೆಗಡೆ ಕನೆಕ್ಷನ್ ಕೊಡೋದು. ಈ ವಯಸ್ಸಿದು ಚೆನ್ನಾಗಿದೆ ಅಂತ ತೊಗೊತಾ ಇದ್ದೀನಿ. 11/7 ತೊಗೊತಾ ಇದ್ದೀನಿ.
ಇದೇ
ನೋಡ್ತಾ ಇದ್ದೀರಲ್ಲ, ಇದೇ washing mechin ನಾನು ಬೈ ಮಾಡಿದ್ದು. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಾನು ತಂದು ಸ್ವಲ್ಪ ದಿನ ಆದಮೇಲೆ ನಿಮಗೆ ರಿವ್ಯೂ ಕೊಡ್ತಾಯಿದ್ದೀನಿ. ಹಾಂ, ಅದೇ ರಿವ್ಯೂ ಕೊಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ದಿನ ನೋಡೋಣ ಹೇಗಿದೆ ಎಲ್ಲ ತಿಳ್ಕೊಂಡು ಆಮೇಲೆ ನಾನು ನಿಮಗೆ ಹೇಳಿದ್ರೆ ಅದೊಂದು ಕ್ಲಾರಿಟಿ ನಿಮಗೂ ಕೂಡ ಇರುತ್ತೆ ಅಂತೇಳಿ. ನಾವು ಬುಕ್ ಮಾಡಿ ಸ್ವಲ್ಪ ದಿನ ಆದಮೇಲೆ ಮನೆಗೆ ಬೇಗ ಕೂಡ ನಮಗೆ ಡೆಲಿವರಿ ಆಯ್ತಿದ್ದು. ಖುಷಿ ಆಯಿತು. ಒಂದು ಬುಕ್ ಮಾಡಿ ಒಂದು 2 ಡೇಸ್ ಇಲ್ಲ 1.5 ಡೇಸ್ಗೆಲ್ಲ ಬಂತು ಅನಿಸುತ್ತೆ. ಮಾರ್ನಿಂಗ್ ಟೈಮ್ ಬೆಳಗ್ಗೆನೇ ಬಂತು ನೋಡಿ. ನಮ್ಮ ಮನೆಗೆ ಎಂಟ್ರಿ ಆಯಿತು washing mechin.
ಕೈ ತೊಳಿಲಾ? ಬಾ. ಹ್ಞೂ.
ಓಕೆ, ನೋಡ್ತಾ ಇದ್ದೀರಲ್ಲ, ಈ ಥರ ದೊಡ್ಡ ದೊಡ್ಡ ಟೆಂಪೋದಲ್ಲಿ ಲಗೇಜ್ ಗಾಡಿನಲ್ಲಿ ನಮಗೆ ಕಳಿಸ್ಕೊಟ್ರು. LG washing machine ಅವ್ರ ಕಡೆಯಿಂದ, ಆಫೀಸಿಂದ ಬಂತು ನಮಗೆ ಡೆಲಿವರಿ. ಅವರು ಮೊದಲೇ ಹೇಳಿದರು ನಮಗೆ ಡೆಲಿವರಿ ಬಾಕ್ಸ್ ಬರುತ್ತೆ, ನೀವೇನು open ಮಾಡಬೇಡಿ, ಅಕಸ್ಮಾತ್ ಪೀಸ್ ಪೀಸ್ ಏನಾರ ಡ್ಯಾಮೇಜ್ ಇದ್ದರೆ, ಅಕಸ್ಮಾತ್ ಎಲ್ಲನ ಒತ್ತಿರೋ ಥರ ಏನಾರ ಆಗಿದ್ದರೆ ನಿಮಗೆ ಅವರು ಕಂಪ್ನಿ ಕಡೆಯಿಂದ open ಮಾಡ್ತಾರಲ್ವ, ಅವರೇ ನೋಡಿ ರಿಟರ್ನ್ ಬೇಕಾದ್ರೆ ಹಾಕ್ಬೋದು. ನೀವು open ಮಾಡಿದ್ರೆ ನೀವು ಮಾಡಿದ್ದೀರಾ ಅನ್ನೋ ಥರ ಆಗುತ್ತೆ, open ಮಾಡಬೇಡಿ ಅಂತ ಹೇಳಿದ್ರು. ಏನಪ್ಪ? ಹಾಂ, ಅದಕ್ಕೋಸ್ಕರ ನಾವು open ಮಾಡಿರಲಿಲ್ಲ, ಹಂಗೆ ಇಟ್ಟಿದ್ವಿ. ಅಲ್ಲಿ ವಿಡಿಯೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ತಾನೆ, ಅದು washing mechin, ಅದನ್ನೇ ಹೇಳ್ತಾ ಇರೋದು ಇಲ್ಲಿ ನಾನು ವಿಡಿಯೋದಲ್ಲಿ. ಓಕೆ, ಮಧ್ಯ ಮಧ್ಯದಲ್ಲಿ ನನ್ನ ಮಗ ಈ ಥರ ಮಾತಾಡ್ತಾ ಇರ್ತಾನೆ. washing mechin fitting ಮಾಡೋರು ಕೂಡ ಬಂದರು ಹಂಗೇ ಒಂದು ಸ್ವಲ್ಪ ಹೊತ್ತಾದಮೇಲೆ. ಅವರು ಕೂಡ ತುಂಬ ಚೆನ್ನಾಗಿ ನಮಗೆ ಫಿಟ್ ಮಾಡಿ, ಮತ್ತು ಅಲ್ಲಿ ವಾಷಿಂಗ್ ಮಿಷಿನ್ಗೆ ಹಳೆ washing mechin ಇತ್ತಲ್ವ, ಆ ಜಾಗದಲ್ಲಿ ಕರೆಕ್ಟಾಗಿ ನಾನು ಫಿಟ್ಟಿಂಗ್ ಮಾಡಿಸಿ ನೀರು ಕನೆಕ್ಷನ್ ಕೊಡಿಸ್ಕೊಂಡಿದ್ದೆ. <laughs> ನೀರು ಕಲೆಕ್ಷನ್ ಕೊಡಿಸ್ಕೊಂಡಿದ್ದೆ. ಅದನ್ನೇ ಇವಾಗ ಮತ್ತೆ ಕಲೆಕ್ಷನ್ ಕೊಡಿಸ್ಕೊಳಂಗೆ ಆಯಿತು. ಈಗ ಬೇಕು ಅಂದಿದ್ರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ತೊಗೋಬೋದಾಗಿತ್ತು ಕಲೆಕ್ಷನ್ನು. ಮೊದಲೇ ತೊಗೊಂಬಿಟ್ಟಿದ್ನಲ್ಲ, ಸೊ ಅದಕ್ಕೋಸ್ಕರ
ಕನ್ಫ್ಯೂಸ್ ಆಗೋಗ್ಬಿಟ್ರೆ ಆಮೇಲೆ.
ಅದೇ ಥರ ಕಲೆಕ್ಷನ್ಗೆ ಮತ್ತೆ ಪೈಪ್ ಕನೆಕ್ಷನ್ ಕೊಡಿಸ್ತಾ, ಇಲ್ಲಾಂದರೆ ಇನ್ನೂ ಕೆಳಕ್ಕೆ ನಲ್ಲಿ
ಹೇಳಿ ಸರ್. ಈಗ
ತರಕ್ ಕೊಡಿ, ನೀವು ಅಬ್ಸರ್ವ್ ಮಾಡಿ.
ಕಾಣ್ತಾನೆ ಇರಲಿಲ್ಲ, ಆ ಥರ ಕೊಡಿಸ್ಕೋಬೋದಾಯಿತು. ಏನೂ ಮಾಡೋಕ್ಕಾಗಲ್ಲ,
ನೀವು ಮೊಬೈಲಲ್ಲಿ ನೋಡ್ತಾ ಇರ.
ನೋಡ್ತೀವಿ Pooja.
ಸ್ವಂತ ಮನೆ ಕಟ್ಟಿಸಿದಾಗ ನಮ್ಗೆ ಹೆಂಗೆ ಬೇಕೋ ಹಂಗೆ
ಹೇಳಿ ಸರ್.
ಮೇಡಮ್ ನೋಡಿ, ಬಟ್ಟೆ ಹಾಕಿದ್ರ, ಪೌಡ್ರು ಲಿಕ್ವಿಡ್ ಹಾಕಿದ್ರ, ಆನ್ ಮಾಡಿದ ತಕ್ಷಣ ಯಾವ್ದು ಬೇಕೋ ಫಂಕ್ಷನ್ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಸ್ಟಾರ್ಟ್ ಮಾಡೋದು.
ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇವಾಗ ಅವ್ರು ಎಕ್ಸ್ಪ್ಲನೇಷನ್ ಮಾಡ್ತಾರೆ, ನೋಡ್ಕೊಳ್ಳಿ ನೀವು ಕೂಡ.
ಹ್ಞೂ
ಆ ಫಂಕ್ಷನ್ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ನೋಡಿ.
ಹ್ಞೂ
ಕಾಟನ್ ಇದ್ರೆ ಕಾಟನ್ ಬಟ್ಟೆ, ಇದು ಸ್ಮೂತ್ ಕಾಟನ್ನು, ಇದು ಟರ್ಬೋ ವಾಶ್ ಅಂದ್ರೆ 39 ನಿಮಿಷ ವಾಶ್ ಮಾಡುತ್ತೆ.
ಹಾಂ ಹ್ಞೂ ಹಾಂ
ಆಮೇಲೆ ಇದು ಮಿಕ್ಸ್ಡ್. ಮಿಕ್ಸ್ಡ್ ಅಂದ್ರೆ ಎಲ್ಲ ಈಗ ಸರ್ದು, ನಿಮ್ದು, ಪಾಪು ಬಟ್ಟೆ ಎಲ್ಲ ನೀವು 11 ಜೊತೆ ಬಟ್ಟೆ ಹಾಕ್ಬಿಟ್ಟು ಮಿಕ್ಸ್ಡ್ ಫ್ಯಾಬ್ರಿಕ್ ಸೆಲೆಕ್ಟ್ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಅದೇ ವಾಶ್ ಮಾಡುತ್ತೆ, ಅದೇ ಜಾಲ್ಸುತ್ತೆ, ಅದೇ ಹಿಂಡಿ ಹಾರಾಕುತ್ತೆ.
ಹ್ಞೂ ಹ್ಞೂ
ಈಸಿ ಕೇರ್. ಈಸಿ ಕೇರ್ ಅಂದ್ರೆ ಚಿಕ್ಕ ಚಿಕ್ಕ ಬಟ್ಟೆ, ಕರ್ಚೀಪು, ಬನೀನು, ಟವಲ್ಸು, ಈ ಥರದ್ದು ಈಸಿ ಕೇರು.
ಹ್ಞೂ
ಆಮೇಲೆ ಈ ರೆಡ್ ಕಲರ್ ತೋರಿಸೋದಿಲ್ಲ, ಇದು ಬಂದ್ಬಿಟ್ಟು ಅಲರ್ಜಿ ಕೇರು.
ಹ್ಞೂ
ಮನೆಯಲ್ಲಿ ಯಾರನ್ನ ಪೇಷಂಟ್ಗಳಿದ್ರೆ ಇಲ್ಲ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ ಅಂಥವ್ರ ಬಟ್ಟೆ ಎಲ್ಲ ಅಲರ್ಜಿ ಕೇರ್ಗೆ ಹಾಕಿದ್ರೆ ಬಿಸಿ ನೀರಲ್ಲಿ ವಾಶ್ ಮಾಡುತ್ತೆ.
ಗೊತ್ತಾಯಿತು. ಅಲರ್ಜಿಕ್. ಹ್ಞೂ, ಅದೇ ಆಟೋಮೆಟಿಕ್ ಬಿಸಿ ಆಗುತ್ತಾ ಸರ್?
ಹೌದೌದು, ಅದೇ ಆಟೋಮೆಟಿಕ್ 60 ಡಿಗ್ರಿ ಟೆಂಪರೇಚರ್ ವಾಶ್ ಮಾಡುತ್ತೆ ಸರ್.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೀಮ್ ರಿಫ್ರೆಶ್ 37 ನಿಮಿಷ.
ಸ್ಟೀಮ್.
ಅದು ಅಷ್ಟೇ ಬಿಸಿ ನೀರಲ್ಲಿ ವಾಶ್ ಮಾಡುತ್ತೆ, ರಿಫ್ರೆಶ್ ಮಾಡಿಬಿಡುತ್ತೆ. ಯಾವ ಥರ ಅಂದರೆ ಈಗ ಕಬೋರ್ಡಲ್ಲಿ ಬಟ್ಟೆ ಹಂಗೆ ಇಕ್ಕಿರ್ತೀರ, ಮುಗ್ಗು ಸ್ಮೆಲ್ ಬರುತ್ತೆ, ಒಂದು ವರ್ಷ ಆದರೂ ಬಟ್ಟೆ ಹಾಕಿರಲ್ಲ ನೀವು, ಅಂಥವೆಲ್ಲ ಸ್ಟೀಮ್ ರಿಫ್ರೆಶ್ ಮಾಡ್ಕೋಬೋದು.
ಬಂದಾಗ ಹ್ಞೂ
ಇಷ್ಟು ಗೊತ್ತಾಯ್ತಲ್ಲ ಮೇಡಮ್?
ಹೌದು.
ಈ ಕಡೆದು ಬಂದ್ಬಿಟ್ಟು ನೋಡಿ, ಈ ಕಡೆದು ಟೈಮಿಂಗ್ಸ್ ಇದು ಮಾತ್ರ ತೋರಿಸುತ್ತೆ, ಈ ಕಡೆ ಎಲ್ಲ ಟೈಮಿಂಗ್ಸ್ ತೋರಿಸುತ್ತೆ.
ಹಾಂ ಹ್ಞೂ
ಇವಾಗ ನೋಡಿ, ಡೆಲಿಕೇಟ್. ಡೆಲಿಕೇಟ್ ಅಂದರೆ ಸಿಲ್ಕು, ಸ್ಯಾರೀಸು, ಇಲ್ಲ ಕಾಸ್ಟ್ಲಿ ಬಟ್ಟೆ. ಈಗ ನೀವು ಎಲ್ಲಾದರೂ ಇದಕ್ಕೆ ಹೋಗಿರ್ತೀರ, ಫಂಕ್ಷನ್ಗೆ ಹೋಗಿರ್ತೀರ, ಅಂತ ಕಾಸ್ಟ್ಲಿ ಬಟ್ಟೆ ಎಲ್ಲ ಸಿಂಪಲ್ ಆಗಿ ವಾಶ್ ಮಾಡ್ಬೇಕಂದ್ರೆ ಡೆಲಿಕೇಟ್ ಆಗಿ ವಾಶ್ ಮಾಡುತ್ತೆ.
ಅದು ಅದೇ ಟೈಮಲ್ಲಿ ಆಫ್ ಆಗಿಬಿಡುತ್ತೆ ಆದಮೇಲೆ.
ಹೌದು, ಇದು ಹ್ಯಾಂಡ್ ಉಲ್ಲನ್ ಬಟ್ಟೆಗಳು. ಆಮೇಲೆ ಸ್ಪೀಡ್ 14. ಈಗ ನಾನು ಹೇಳಿದ್ದೆ ನಿಮಗೆ 11 ಜೊತೆ ಬಟ್ಟೆ ಹಾಕೊಳ್ಳಿ ಅಂತ.
ಹ್ಞೂ
11 ಜೊತೆ ಬಟ್ಟೆ ಏನು ಬೇಕಾಗಿಲ್ಲ. ನೀವು ಬೇಕಾದ್ರೆ ಒಂದು 3 ಶರ್ಟ್ 3 ಪ್ಯಾಂಟ್ ಇತ್ತು, ಇಲ್ಲ ಮಕ್ಕಳದ್ದು ಸ್ಕೂಲ್ಗೆ ಹೋಗ್ಬೇಕು 3 ಜೊತೆ ಯೂನಿಫಾರ್ಮ್ ಇರುತ್ತೆ, ಅಂಥವೆಲ್ಲ ಬಂದ್ಬಿಟ್ಟು ನೀವು ಸ್ಪೀಡ್ 14ಗೆ ಹಾಕಿದ್ರೆ 14 ನಿಮಿಷದಲ್ಲಿ ವಾಶ್ ಮಾಡಿ ಜಾಲ್ಸಿ ಹಿಂಡಾಕುತ್ತೆ.
ಹ್ಞೂ ಹ್ಞೂ.
ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಓನ್ಲಿ ಡ್ರೈ, ಬರೀ ಡ್ರೈ ಮಾಡುತ್ತೆ.
ಡ್ರೈ. ಹ್ಞೂ, ಡ್ರೈ ಮಾತ್ರ.
ಆಮೇಲೆ ವಾಶ್ ಅಂಡ್ ಡ್ರೈ ಅಂತಿದೆಯಲ್ಲ, ವಾಶ್ ಪ್ಲಸ್ ಡ್ರೈ, ಇದಕ್ಕೆ ಬಂದ್ಬಿಟ್ಟು 7 ಕೆಜಿ ಹಾಕಬೇಕು. ಅಂದರೆ 7 ಜೊತೆ ಬಟ್ಟೆ ಹಾಕಬೇಕು.
ಹ್ಞೂ
7 ಜೊತೆ ಮೇಲೆ ಹಾಕಂಗಿಲ್ಲ. 7 ಜೊತೆ ಬಟ್ಟೆ ಹಾಕ್ಬಿಟ್ಟು ಈ ವಾಶ್ ಪ್ಲಸ್ ಡ್ರೈ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಫುಲ್ ಡ್ರೈ ಆಗಿಬಿಡುತ್ತೆ. ನೀವು ಆಚೆ ಆರೋಕೆ ಅವಶ್ಯಕತೆನೇ ಇಲ್ಲ, ತೊಗೊಂಡೋಗಿ ಡೈರೆಕ್ಟ್ ಬೀರೋದಲ್ಲಿ ಇಡ್ಬೋದು ನೀವು. ಇದು ವಾಶ್ ಪ್ಲಸ್ ಡ್ರೈ, ಅದು 7 ಕೆಜಿ ಮಾತ್ರ.
ಅದಕ್ಕೂ ಟೈಮಿಂಗ್ಸ್ ಏನು ಬರಲ್ಲವರಾ?
ಇದು ಟೈಮಿಂಗ್ಸ್ ಬಂದ್ಬಿಟ್ಟು 6 ಅವರ್ ತೊಗೊಳುತ್ತೆ, 4ರಿಂದ 6 ಅವರ್ ತೊಗೊಳುತ್ತೆ.
6 ಅವರ್ ತೊಗೊಳುತ್ತಾ?
ಹ್ಞೂ.
ಓಹೋ ಹೋ. ಹ್ಞೂ.
ಓಕೆನಾ? ಇದು ಬಂದ್ಬಿಟ್ಟು ಟಬ್ ಕ್ಲೀನ್. ಟಬ್ ಕ್ಲೀನ್ ಬಂದ್ಬಿಟ್ಟು, ಟಬ್ ಕ್ಲೀನ್ ಯಾವ ಥರ ಅಂದರೆ, ಡೋರ್ ಓಪನ್ ಮಾಡಿ.
ಟಬ್ ಕ್ಲೀನ್ ಒಳ್ಳೆಯದು.
ಇವತ್ತಿನ ಡೇಟ್ ಎಷ್ಟು ಜನ ಮೇಡಮ್, ಎಷ್ಟು ಜನ ಸರ್ ಮನೇಲಿ ಇರೋದು ನೀವು?
4 ಮೆಂಬರ್ಸ್ ಇದ್ದೀವಿ.
4 ಮೆಂಬರ್ಸಾ? 4 ಮೆಂಬರ್ಸ್ ಆದರೆ ತಿಂಗ್ಳಿಗೊಂದ್ಸಲಿ ಸಾಕು.
ಹ್ಞೂ
ತಿಂಗ್ಳಿಗೊಂದ್ಸಲಿ ಟಬ್ ಕ್ಲೀನ್ ಪೌಡ್ರ್ ಬರುತ್ತೆ, ಡ್ರಮ್ ಒಳಗಡೆ ಹಾಕಿ.
ಹ್ಞೂ
ಡ್ರಮ್ ಒಳಗಡೆ ಹಾಕ್ಬಿಟ್ಟು ಸೆಲೆಕ್ಟ್ ಮಾಡಿಬಿಟ್ಟು ಟಬ್ ಕ್ಲೀನು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಮಿಷನ್ನು ಫುಲ್ಲು ಬಿಸಿ ಬರ್ತಾ ಇರುತ್ತೆ, ಹೊಗೆ ಹೊಗೆ ಎಲ್ಲ ಬರ್ತಾ ಇರುತ್ತೆ.
ಹ್ಞೂ
ಏನು ಟೆನ್ಷನ್ ತಗೋಬೇಡಿ, ಅದು ಟಬ್ ಕ್ಲೀನ್ ಆಗ್ತಾ ಇರುತ್ತೆ.
ಹ್ಞೂ
ಮಿಷನ್ ಆಫ್ ಆದ್ಮೇಲೆ ಆವತ್ತಿನ ದಿವಸ ಬಟ್ಟೆ ಹಾಕ್ಬಾರ್ದು ನೀವು.
ಹ್ಞೂ
ಕ್ಲೀನಾಗಿ ನೋಡಿ, ಈ ಟಬ್ ಕ್ಲೀನ್ ಹಾಕ್ತೀರ ಅನ್ಕೊಳ್ಳಿ, ಆವತ್ತಿನ ದಿವಸ ಬಟ್ಟೆ ಹಾಕ್ಬಾರ್ದು. 24 ಅವರ್ಸ್ ಆದ್ಮೇಲೆ ನೀವು ಬಟ್ಟೆ ಹಾಕೋಬೇಕು. ಲಾಸ್ಟ್ ಬಂದ್ಬಿಟ್ಟು ಡೌನ್ಲೋಡ್ ಸೈಕಲ್. ಇದು ಬಂದ್ಬಿಟ್ಟು ಜಾಲ್ಸೋದು ಹಿಂಡೋದು ಮಾತ್ರ,
ಹ್ಞೂ. ಅದು ಮಾತ್ರ.
ಜಾಲ್ಸೋದು ಹಿಂಡೋದು ಮಾತ್ರ.
ಒಗ್ದಿದ್ದಾದ್ಮೇಲೆ ಅದಕ್ಕೆ ನಾವು ಕೊಡಬೇಕಾ ಡೌನ್ಲೋಡ್ ಸೈಕಾಲಜಿನ?
ಏನ್ ಬೇಕು ಇದು ಏನ್ ಬೇಕಾಗಿಲ್ಲ, ಇದು ಎಕ್ಸ್ಟ್ರಾ.
ಈಗ ನಿಮ್ಗೆ ಯಾವ್ದು ಬೇಕಾ ಸೆಲೆಕ್ಟ್ ಮಾಡಿ.
ನೀವು ಯಾವ ಫಂಕ್ಷನ್ ಅಲ್ಲಿ ಎಲ್ಲದರಲ್ಲೂ ಇದೆ ಜಾಲ್ಸೋದು ಹಿಂಡೋದೆಲ್ಲ. ಇದು ಎಕ್ಸ್ಟ್ರಾ ಬೇಕು ಅಂದ್ರೆ ಮಾತ್ರ, ವಾಶ್ ಮಾಡಲ್ಲ, ಜಾಲ್ಸೋದು ಹಿಂಡುತ್ತೆ.
ಹ್ಞೂ
ಈಗ ನೋಡಿ, ಈ ಆಪ್ಷನ್ ಎಲ್ಲ ಬಂದ್ಬಿಟ್ಟು ಟೆಂಪರೇಚರು, ಸ್ಪಿನ್ನು ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. ಇದು ಇವೆರಡು ನೋಡಿ ಚೇಂಜ್ ಆಗ್ತದೆ ಇಲ್ಲ ಸರ್, ಆಟೋಮೆಟಿಕ್ ಸೆಲೆಕ್ಟ್ ಆಗಿದೆ.
ಹ್ಞೂ ಹ್ಞೂ
ಒಂದು ವೇಳೆ ನೀವು ಸ್ಪೀಡ್ 14 ಸ್ಟಾರ್ಟ್ ಮಾಡಿದ್ರಿ,
ವಾಟ್ರ್ ಬಿಟ್ಟಿಲ್ಲ ಇರ್ಬೇಕು ನೋಡಿ.
ಇಲ್ಲ ನೋಡಿ ಟಕ್ ಅಂತ ಡೋರ್ ಓಪನ್ ಮಾಡಲ್ಲ. ಯಾವುದೋ ಒಂದು ಬಟ್ಟೆ ಒಂದೇ ಒಂದು ಇರುತ್ತೆ, ಒಂದು ಪ್ಯಾಂಟು ಒಂದು ಶರ್ಟು ಇಲ್ಲ ಒಂದು ಜೊತೆ ಇರುತ್ತೆ, ಅದು ಹಾಕ್ಬೇಕಂತ ಇರುತ್ತೆ. ಅವಾಗ ನೀವೇನ್ ಮಾಡ್ತೀರಿ ಅಂದ್ರೆ ಎರಡು ಐಟಮ್ ಬಟನ್ ಪ್ರೆಸ್ ಮಾಡಿ ಟಕ್ ಅಂತ ಸೌಂಡ್ ಬರುತ್ತೆ.
ಹ್ಞೂ. ಅವಾಗ ರನ್ನಿಂಗ್ ಸ್ವಲ್ಪ ಆಫ್ ಆಗುತ್ತಾ?
ಅವಾಗ ರನ್ನಿಂಗ್ ಆಫ್ ಆಗುತ್ತೆ, ಡೋರ್ ಓಪನ್ ಆಗುತ್ತೆ. ಟಕ್ ಅಂತ ಸೌಂಡ್ ಬಂದಮೇಲೆ ನೀವು ಓಪನ್ ಮಾಡಿಬಿಟ್ಟು ಇದು ಮಾಡ್ಕೋಬೋದು.
ಒಂದು ಬಟ್ಟೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಮತ್ತೆ ಸ್ಟಾರ್ಟ್ ಇದೇ ಬಟನ್ ಹಾಕ್ಬೇಕಾ?
ಯಾವುದು ಬಟ್ಟೆ ಹಾಕೊಂಡು ಮತ್ತೆ ಸ್ಟಾರ್ಟ್ ಮಾಡೋದು. ಇದು ಆ್ಯಡ್ ಐಟಮ್. ನೋಡಿ ಬಂತ ಟಕ್ ಅಂತ ಸೌಂಡು, ಈಗ ಓಪನ್ ಮಾಡ್ಕೋಬೋದು.
ಹೌದು,
ಇದು ಆ್ಯಡ್ ಐಟಮ್. ಇದು ಬಂದ್ಬಿಟ್ಟು ಡಿಲೇ ಎಂಡು. ಈಗ 14 ನಿಮಿಷ ಇದೆ, ಡಿಲೇ ಪ್ರೆಸ್ ಮಾಡಿದ್ರೆ 3 ಅವರ್ಗೆ ಹೋಯ್ತು. ಅಂದ್ರೆ 2 ಗಂಟೆ ಎಷ್ಟು 45 ನಿಮಿಷಕ್ಕೆ ಸ್ಟಾರ್ಟ್ ಆಗುತ್ತೆ ಮಿಷನ್. 3 ಗಂಟೆಗೆ ಕ್ಲೋಸ್ ಮಾಡುತ್ತೆ. ಡಿಲೇ ಅಂದ್ರೆ
ಲೇಟಾಗಿ.
ಅದ್ರಲ್ಲಿ ಆನಲ್ಲೇ ಇರ್ಬೇಕು, ಸ್ವಿಚ್ಚು ಆನಲ್ಲೇ ಇರಬೇಕು.
ಲೇಟಾಗಿ, ಎಷ್ಟು ಬೇಕೋ ಅಷ್ಟು ಲೇಟಾಗಿ ಮಾಡ್ಕೋಬೋದು. ಓಕೆನಾ? ಇದು ಡಿಲೇ. ಇದು ಡ್ರೈ.
ಇದು ಟರ್ಬೋ ವಾಶ್ ಆಟೋಮೆಟಿಕ್ ಇಲ್ಲೇ ಇದೆ. ಇದು ಸ್ಟೀಮ್ ವಾಶ್ ಆಟೋಮೆಟಿಕ್ ಅಲ್ಲೇ ಎಲ್ಲ ಫಂಕ್ಷನ್ ಸೆಲೆಕ್ಟ್ ಆಗಿದೆ. ಈಗ ನೀವೇನು ಮಾಡ್ತೀರಂದ್ರೆ ಟರ್ಬೋ ವಾಶ್ಗೆ ಹಾಕ್ತೀರಾ, ಇಲ್ಲಾಂದ್ರೆ ಗಲೀಜೇನಿಲ್ವಲ್ಲ ಮೇಡಮ್ ಪ್ಯಾಂಟ್ ಜಾಸ್ತಿ?
ಇಲ್ಲ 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 ಸರ್.
ಓಕೆ, ಸ್ಪೀಡ್ 14 ಹಾಕೊಳ್ಳಿ, 14 ನಿಮಿಷ ವಾಶ್ ಮಾಡುತ್ತೆ. ಇಲ್ಲ ಸರ್ ಸ್ವಲ್ಪ ಜಾಸ್ತಿ ವಾಶ್ ಮಾಡಲಿ ಅಂದರೆ ನೀವು ಇಲ್ಲಿ ಇದಿದೆ ಟರ್ಬೋ ವಾಶ್ಗೆ ಹಾಕ್ಬಿಡಿ.
ಎಷ್ಟು ನಿಮಿಷ? 39 ನಿಮಿಷನಾ?
30 ನಿಮಿಷ ವಾಶ್ ಮಾಡಿ.
ಹಾಂ ಹಾಂ
ಇವತ್ತು ನೋಡ್ಕೊಂಡು ನೀನು ಸೆಟ್ ಮಾಡ್ಕೊ.
ಓಕೆನಾ ಮೇಡಮ್?
ಹಾಂ.
ಏನಾದ್ರು ಡೌಟ್ ಇದೆಯಾ?
ಏನಿಲ್ಲ ಸರ್.
ಓಕೆ, ಮಳೆ ಬರ್ತಾನೆ ಇರುತ್ತಲ್ಲ, ಅಂತ ಟೈಮಲ್ಲಿ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ 38 ನಿಮಿಷ ಬಿಡ್ಬೇಕಾ ಸರ್ ಅದ್ರಾಗೆ?
35 ನಿಮಿಷ ಅದೇ ವಾಶ್ ಮಾಡಿ, ಈಗ ವಾಶ್ ಮಾಡ್ತಾ ಇದೆ, ಆಮೇಲೆ ಜಾರಿಸುತ್ತೆ, ಆಮೇಲೆ ಹಿಂಡುತ್ತೆ.
ಓಕೆ, ನೋಡ್ತಾ ಇದ್ದೀರಲ್ಲ, ಅವರು ಹೋಗಿ ಸ್ವಲ್ಪ ಹೊತ್ತಾದಮೇಲೆ ಒಂದು ರೌಂಡ್ ವಾಶ್ ಆಯಿತು. ಇಂದು ಎರಡನೇ ರೌಂಡ್ ವಾಶ್ಗೆ ಹಾಕಿದ್ದೆ. ಅದಾದಮೇಲೆ ಈ ಥರ ಬ್ಲಿಂಕ್ ಆಗ್ತಾಯಿತ್ತು. ನನಗೆ ಗಾಬರಿಯಾಗಿ ಏನು ಅಂತ ಕೇಳಿದಾಗ ಅದು ಆಫ್ ಕರೆಂಟ್ ಆಗಿದೆ ಮೇಡಮ್, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಆವತ್ತಿನ ದಿನ ನೈಟೇ ಒಂದು ಮದುವೆ ಇತ್ತು ನಮಗೆ.
ನಾನೇನದು?
ನಾವೇ ಅದು.
ನಾನೇ ಆಂದಿದೆ.
ನೀನು ಪಚ್ಕೊಂಡಿದ್ದೆ ನೀನು ಸರಿ ಅಂತ. ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮ ಮಾವ ಅವ್ರದ್ದು ಪೂಜೆ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇ, ಅದಾಗಿ ನೆಕ್ಸ್ಟ್ ಡೇ ಇದು ವೀರಭದ್ರ ಸ್ವಾಮಿ ಪೂಜೆ ಇತ್ತು. ನಮ್ಮ ಅಪ್ಪ ಅವ್ರ ಮನೇಲಿ ದೇವಸ್ಥಾನದಲ್ಲಿ ಪೂಜೆ ಬರ್ಸಿದ್ರು, ಅವತ್ತಿನ ದಿನ ಮಾಡಿಸ್ತೀವಿ ಅಂತ. ಆವತ್ತಿನ ದಿನ ಪೂಜೆಯಲ್ಲಿ ನಾವು ಉಪ್ಪಿಟ್ಟು ಪ್ರಸಾದ ಮಾಡಿದ್ವಿ. ಅದನ್ನು ಹಂಚ್ತಾ ಇರೋದು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ನೀವು ಕೂಡ ನೋಡಲಿ ಅಂತೇಳಿ. ಅದಾಗಿ ಬೆಳಗ್ಗೆ ಮಾಮೂಲಿ ಇವಾಗ ಮಕ್ಕಳು ಸ್ಕೂಲ್ ಇರೋದ್ರಿಂದ ಟಿಫನ್ ಏನು ಮಾಡೋದು ಅಂತ ಯೋಚನೆ. ನಮ್ಮ ಮನೇಲಿ ಇಡ್ಲಿ ಮಾಡಿದ್ದೆ. ಸೊ ಅದನ್ನು ನಿಮಗೆ ಹಂಗೆ ಒಂದು ಕ್ಲಿಪ್ಪಿಂಗ್ ತೆಗಿತಾ ಇದ್ದೀನಿ, ಇಡ್ಲಿ ಮತ್ತು ಚಟ್ನಿ ನೋಡಿ. ಆವತ್ತಿನ ದಿನ ಟಿಫನ್ ಎಲ್ಲ ತಿಂದ್ಬಿಟ್ಟು ನಮ್ಮಮ್ಮ ನಾನು ಇಬ್ಬರು ಮನಪುರಂ ಜ್ಯುವೆಲರಿ ಓಪನ್ ಇತ್ತು ನೆಲಮಂಗ್ಲದಲ್ಲಿ. ಅದಕ್ಕೆ ಇವರು ವಸಿಷ್ಠ ಸಿಂಹ ಅವ್ರನ್ನ ಕರೆದಿದ್ರು ಗೆಸ್ಟಾಗಿ. ಅವರು ಕೂಡ ಬಂದು ಹೋಗ್ಬಿಟ್ಟಿದ್ರು ನಾವು ಹೋಗೋಷ್ಟೊತ್ತಿಗೆ. ಇದರಲ್ಲಿ ನಮ್ಮ ಮನೆಯವ್ರ ಮೆಂಬರ್ ಇದ್ದಾರೆ, ಕೂಪನ್ ತೊಗೊಂಡು ಮೆಂಬರ್ ಆಗ್ತಾರಲ್ವ ಆ ಥರ. ನಂಗೆ ಅದ್ರ ಬಗ್ಗೆ ಅಷ್ಟು ಕ್ಲಾರಿಟಿ ಗೊತ್ತಿಲ್ಲ ಮೆಂಬರ್ ಏನು ಅಂತ. ಒಟ್ಟಲ್ಲಿ ಇದರಲ್ಲಿ ಮೆಂಬರ್ ಇದ್ದಾರೆ, ಕಾರ್ಡೆಲ್ಲ ತೋರಿಸಿದ್ರು. ನಮಗೂ ಕೂಡ ಫಸ್ಟ್ ಡೇ ಇನ್ವೈಟ್ ಮಾಡಿದರು, ನಾವು ಹೋಗಿದ್ದೋ. ಹೋಗಿ ಸುಮ್ಮನೆ ಹೇಗೆ ಒಡವೆಗಳೆಲ್ಲ ಯಾವ ಥರ ಬಂದಿದೆ ಎಲ್ಲ ನೋಡಿಕೊಂಡು ಬಂದ್ವಿ. ಅಲ್ಲಿ ನೋಡಲ್ಲ ಅಜ್ಜಿ, ಅಜ್ಜಿ ನೋಡಲ್ಲಿ ನೋಡಿ, ಮಾಮಿ ಪೂಜೆ ಮಾಡಿದ್ದಾರೆ. ಇಲ್ಲಿ ಹೋದ್ವಿ, ಕಾಫಿ ಮತ್ತು ಬಿಸ್ಕೆಟ್ಸ್ ಎಲ್ಲ ಕೊಟ್ಟರು, ಕುಕ್ಕೀಸ್ ಥರದ್ದು ಎಲ್ಲ ತಿಂದ್ಕೊಂಡು ಅಲ್ಲಿಂದ ನಮ್ಮಮ್ಮನೆಲ್ಲ ಯಾವುದನ್ನ ಒಡವೆ ನೋಡ್ಕೊಳ್ಳೋಣ ಅಂತ ನೋಡಿಕೊಂಡು, ಒಟ್ನಲ್ಲಿ ಜನ ಜನ ಜಾಸ್ತಿ. ನಾನು ಈ ಕಡೆ ಜನ ಇಲ್ದಿರೋ ಕಡೆ ಕರ್ಕೊಂಬಂದೆ, ಹಿಂದೆಗಡೆ ಹೋದ್ರೆ ಅಲ್ಲಿ ನಿಂತ್ಕೊಳಕ್ಕೂ ಕೂತ್ಕೊಳಕ್ಕೂ ಜಾಗನೇ ಇಲ್ಲ. ನೋಡ್ತಾ ಇದ್ದೀರಲ್ಲ, ಅದ್ರಲ್ಲಿ ನಮ್ಮ ಹೆಸರು ಬರ್ಸಿ ಲಕ್ಕಿ ಕೂಪನ್ ಬೇರೆ ಬರ್ದು ಹಾಕಿ ಬಂದಿದ್ದೀವಿ. ಏನೂ ಅದ್ರ ಬಗ್ಗೆ ರಿಸಲ್ಟ್ ಇಲ್ಲ. Thank you for watching.